Valid and very good point. ನಾವು ಈ ಪಾಯಿಂಟ್ನ ಅಬ್ಸರ್ವ್ ಮಾಡಿದ್ದೀವಿ. ನಾವು ಅವರನ್ನು ಸ್ವಾಮೀಜಿ ಅಂತನೂ ಹೇಳಲ್ಲ, ಪೂಜಾರಿ ಅಂತನೂ ನಾವು ಹೇಳಲ್ಲ. ನಮ್ಮ ಪ್ರಕಾರ ಯಾರು ದೇವಸ್ಥಾನ ದೇವಿಯ ಎದುರುಗಡೆ ಪೂಜೆ ಮಾಡ್ತಾ ಇದ್ದಾರೆ ಅವರೇ ನಮ್ಮ ಪ್ರಕಾರ ಪೂಜಾರಿಗಳು. ಮುಜರಾಯಿ ಇಲಾಖೆ ಇರ್ಬೋದು ಹಾಗೂ ಜಿಲ್ಲಾಡಳಿತ ಇರ್ಬೋದು, ಅವರೇ ಮೂಲ ಪೂಜಾರಿಗಳು. ಯಾರ್ಯಾರು ಹೊರಗಡೆ ಬೇರೆ ರೀತಿಯ ವ್ಯವಹಾರ ನಡೆಸ್ತಾ ಇದ್ದಾರೆ ಅವರೆಲ್ಲರನ್ನೂ ನಾವು ರೆಗ್ಯುಲೇಟ್ ಮಾಡ್ತೀವಿ. ಕ್ಯೂ ಕಾಂಪ್ಲೆಕ್ಸ್ ಬಂದ ನಂತರ ಎಲ್ಲರೂ ಕ್ಯೂ ಕಾಂಪ್ಲೆಕ್ಸ್ಗೆ ಹೋಗಬೇಕು. ಕ್ಯೂ ಕಾಂಪ್ಲೆಕ್ಸ್ ಮುಖಾಂತರ ದೇವಿ ದರ್ಶನ ಪಡಬೇಕು. ಆ ಹುಂಡಿನಲ್ಲೇ ಅವರು ಅರ್ಚನೆ ಏನಿದೆ ಅವರು ಹಾಕಬೇಕು. ಈ ರೀತಿಯ ಸಿಚುವೇಶನ್. ಜನರು ಯಾಕೆ ಹೊರಗಡೆ ಪೂಜೆ ಮಾಡಿಸ್ತಾರೆ? ದರ್ಶನ ಆಗಲ್ಲ ಅಂತ ಹೇಳಿ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಹತ್ತು ಲಕ್ಷ ಜನ ಬಂದಾಗ ಬರೀ ಹತ್ತು ಸಾವಿರ ಜನ ದರ್ಶನ ಪಡಲಿಕ್ಕೆ ಸಾಧ್ಯ. ಅವರು ಎಷ್ಟು ಹಗ್ಗ ಜಗ್ಗ ಮಾಡಿ ಐದ್ನೂರು ಸಾವಿರ ರೂಪಾಯಿ ಕೊಟ್ಟು, ನೂರು ರೂಪಾಯಿಗೆ ಇನ್ನೊಂದು, ಐದ್ನೂರು ರೂಪಾಯಿಗೆ ಇನ್ನೊಂದು, ಸಾವಿರ ರೂಪಾಯಿಗೆ ಇನ್ನೊಂದು ಅಂತ ಹೇಳಿ ಅಲ್ಲೆಲ್ಲ ಏಜೆಂಟ್ಗಳು. ಇದನ್ನು ನಾವು ಗಮನಿಸಿದ್ದೀವಿ. ಇದನ್ನು ಒಂದೊಂದಾಗಿ ಟ್ಯಾಕಲ್ ಮಾಡೋದು ಆ ಗುಂಪಿನಲ್ಲಿ ಕಷ್ಟ. ಆದ್ರೆ ನೀವು ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀರಂದ್ರೆ ಕ್ಯೂ ಕಾಂಪ್ಲೆಕ್ಸ್ ಮುಖಾಂತರ ಅವರು ದರ್ಶನ ಪಡ್ತಾರೆ. ಈಗ ತಿರುಪತಿಗೆ ಹೋದಾಗ ನೀವು ಬೇರೆ ಪೂಜಾರಿನೂ ಹುಡುಕಲ್ಲಲ್ವಾ?